ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೇ ತೀರೇ ರಮಯಾ ಸಹ ಮೋದತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಮುಖ್ಯ ಪ್ರಾಣದೇವರಿರ್ತಕ್ಕಂಥ ಸನ್ನಿಧಾನ, ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಈ ನಾಲ್ಕು ಮೂರು ಜನದ ಮೃತ್ತಿಕಾ brundavana, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರಿಗೆ ಯಾರು ರಾಯರ ಒಂದು ಸ್ಮರಣೆಯನ್ನು ಮಾಡ್ತೀರಾ ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವರೇ, ರಾಯರಿಗೆ ಅನುಗ್ರಹವನ್ನು ಮಾಡ್ತಕ್ಕಂಥವರೇ. ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆಂದರೆ ಧರ್ಮದಲ್ಲಿ ವಿಶೇಷವಾಗಿ ಪ್ರತಿಯೊಂದು ಧರ್ಮದವರು ಯಾವ ಯಾವ ಧರ್ಮಗಳಿದೆ ಎಲ್ಲ ಧರ್ಮದವರು ರಾಯರಿಗೆ ಪೂಜೆಯನ್ನು ಮಾಡಬಹುದಾ, ರಾಯರ ಸ್ಮರಣೆಯನ್ನು ಮಾಡಬಹುದಾ? ನಾನು ಮುಸ್ಲಿಮ್ಸ್ ಆಗಿದ್ದೀನಿ, ನಾನು ಹಿಂದೂ ಹಿಂದೂಲಿಲ್ಲ ಮುಸ್ಲಿಮ್ಸ್ ಆಗಿದ್ದೀನಿ, ನಾನು ರಾಯರ ಪೂಜೆಯನ್ನು ಮಾಡಬೇಕು, ರಾಯರ ಒಂದು ವಿಗ್ರಹ ಇಟ್ಕೊಬೋದಾ ಬೇಡವಾ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಪ್ರಶ್ನೆ ಇದು. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ರಾಯರಿಗೆ ಇಂದಿನ ಒಂದು ಅವತಾರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರು ರಾಘವೇಂದ್ರ ಸ್ವಾಮಿಗಳು. ಅಬ್ದುಲ್ ಖಾನ್ ತಕ್ಕಂಥವನು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಆಸ್ಥಾನಕ್ಕೆ ಕರೆದ ಅವನು. ಆಸ್ಥಾನಕ್ಕೆ ಕರೆದಾಗ ಅಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಅವರ ಶಿಷ್ಯರು, ಗುರುಗಳ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು ನವಾಬ ಆಗಿದ್ದ ಅವನಲ್ಲಿ. ಆಗ ಗುರುಗಳು ಕರೆದಾಗ, ಗುರುಗಳೇ ನೀವು ಬರಬೇಕು ಅಂತೇಳಿ ಆ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ. ಅವನೇನು ತಂದಿಟ್ಟ? ಮಾಂಸವನ್ನು ತಂದಿಟ್ಟ. ಬಟ್ಟೆಯನ್ನು ಹಾಕಿ ತಟ್ಟೆಯಲ್ಲಿನ ಮಾಂಸವನ್ನು ತಂದಿಟ್ಟಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಕೂತ್ಕೊಂಡು ರಾಮದೇವರ ಒಂದು ಸ್ಮರಣೆಯನ್ನು ಮಾಡಿ ಕಮಂಡದಲ್ಲಿ ತೀರ್ಥವನ್ನು ಪ್ರೋಕ್ಷಣೆಯನ್ನು ಮಾಡಿದಾಗ ಆ ವಿಶೇಷವಾಗಿರ್ತಕ್ಕಂಥ ಎಲ್ಲ ಹೂವು ಹಣ್ಣು ಎಲ್ಲವೂ ಆಗಿದೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳು ಕೇಳ್ತಾರಂತೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಜನಾರ್ದನ. ಇಂಥ ಜನ ಅಂಥ ಜನ ಅಂತೇನಿಲ್ಲಪ್ಪ, ಮನುಷ್ಯ ಒಂದೇ ಜನ್ಮ, ಒಂದು ಗಂಡು ಒಂದು ಹೆಣ್ಣು ಬಿಟ್ಟರೆ ಬೇರೆ ಏನೂ ಇಲ್ಲ. ಪ್ರತಿಯೊಬ್ಬರು ಯಾರು ನನ್ನ ಹೆಸರು ಹೇಳಿ ಬರ್ತೀರಾ ನೀವು, ಅವನ್ನೆಲ್ಲರನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರು ರಾಘವೇಂದ್ರ ಸ್ವಾಮಿಗಳು. ಕೃತಯುಗ, ತ್ರೇತಾಯುಗ, ದ್ವಾಪರ, ಕಲಿ ನಾಲ್ಕು ಯುಗದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಾಲ್ಕು ಯುಗದಲ್ಲೂ ಅವತಾರವನ್ನು ಮಾಡಿದ್ದಾರೆ. ಕೃತಯುಗದಲ್ಲಿ ಪ್ರಹ್ಲಾದರಾಜರಾಗಿ, ಬಾರ್ಲಿಕರಾಗಿ, ವ್ಯಾಸರಾಜರಾಗಿ, ಕಲಿಯುಗದಲ್ಲಿ ವ್ಯಾಸರಾಜರಾಗಿ, ಕಲಿಯುಗದಲ್ಲೂ ರಾಘವೇಂದ್ರ ಸ್ವಾಮಿಗಳಾಗಿ ನಾಲ್ಕನೇ ಅವತಾರವನ್ನು ಮಾಡಿ, ವ್ಯಾಸರಾಜರಾಗಿ ಅವತಾರವನ್ನು ಮಾಡಿ ಏಳ್ನೂರ ಮೂವತ್ತು ನಾಲ್ಕು ಮುಖ್ಯಪ್ರಾಣ ದೇವರನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳು ಅವತಾರವನ್ನು ಮಾಡಿ ಪ್ರತಿಯೊಬ್ಬ ಜನರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾವ್ರೆ, ಅದು ಅದು ಆಗ್ತಾ ಇದ್ದಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಹೆಸರೇಳಿ ಬರ್ತೀರಾ, ಈಗಲೂ mantralaya ದಲ್ಲಿ ಎಲ್ಲರೂ ಬರ್ತಾರಂತೆ. ನಮ್ಮ ಕ್ಷೇತ್ರ mantralaya ಕ್ಷೇತ್ರ ಅಂತಲ್ಲ, ಈ ಕ್ಷೇತ್ರ ಆಗಿರ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಈಗಲೂ ಅನ್ಯ ವರ್ಗದವರು ಬಂದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಬೇರೆ ಧರ್ಮದವರಾಗಿರ್ಬೋದು, ಜೈನ ವರ್ಗದವರಾಗಿರ್ಬೋದು, ಇಂಥವರೆಲ್ಲ ಬಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ ಅಂತ ಹೇಳ್ತಾರೆ, ಅಭಿಷೇಕವನ್ನು ಮಾಡಿಸ್ತಾರೆ, ತೀರ್ಥ ಸ್ವೀಕಾರವನ್ನು ಮಾಡ್ತಾರೆ, ಕುಂಕುಮವನ್ನು ಹಚ್ಕೊತಾರೆ, ಇಂಥವೆಲ್ಲವೂ ಮಾಡ್ತಾರೆ. ಹೂವನ್ನು ಕೊಟ್ಟು ಕೊಡಿ ಅಂತ ಕೇಳ್ತಾರೆ, ಹೂವನ್ನು ಮುಡ್ಕೊತಾರೆ. ಅವರು ರಾಯರ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ರಾಯರ ಹೆಸರೇಳಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಘವೇಂದ್ರ ಸ್ವಾಮಿಗಳನ್ನು. ಕಾಮಧೇನು ಹೇಗೆ ಕಾಮಧೇನು ಅಂತ ಹೇಳಿದ್ರೆ, ಹೇಗೆ ಕಾಮಧೇನು ಹಸು ಹೇಗೆ ಯಾವ ರೀತಿಯಾಗಿ ಬೇರೆ ಪದಾರ್ಥವನ್ನು ತೆಗೆದುಕೊಂಡು ಆ ಪದಾರ್ಥವನ್ನೆಲ್ಲ ಸ್ವೀಕಾರವನ್ನು ಮಾಡಿ ಹೇಗೆ ಹಾಲನ್ನು ಕೊಡುತ್ತೋ ಅದೇ ರೀತಿಯಾಗಿ ನಮ್ಮ ನಿಮ್ಮ ಗುರುಗಳು ನಮ್ಮಲ್ಲಿರ್ತಕ್ಕಂಥ ವಿಷಯಗಳೆಲ್ಲ ತೆಗೆದುಕೊಂಡು ನಮಗೆ ಒಳ್ಳೆ ಗುಣವನ್ನು, ಒಳ್ಳೆ ಮಾರ್ಗವನ್ನು, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಘವೇಂದ್ರ ಸ್ವಾಮಿಗಳನ್ನು. ಅದಕ್ಕೋಸ್ಕರ ಇಂತಹ ಗುರುಗಳ ಸೇವೆಯನ್ನು ಪ್ರತಿಯೊಬ್ಬ ಜನನು, ಪ್ರತಿಯೊಬ್ಬ ಪಂಗಡನು, ಪ್ರತಿಯೊಬ್ಬ ಧರ್ಮದವರೂ ರಾಯರ ಹೆಸರನ್ನು ಹೇಳಿ ರಾಯರಿಗೆ ಪೂಜೆಯನ್ನು ಮಾಡಬಹುದು, ರಾಯರಿಗೆ ಹೋಗಿ ನಮಸ್ಕಾರವನ್ನು ಮಾಡಬಹುದು.
ಇಂಥವೆಲ್ಲವೂ ಮಾಡಿದಾಗ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ Rayaru ಹೇಳ್ತಾರಂತೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇಂತಹ ಸೂರ್ಯ ಇರ್ತಕ್ಕಂಥವನು ಒಬ್ಬನೇ ಕಾಣೋದು ನಮ್ಮ ಕಣ್ಣಿಗಲ್ವ. ಸಹಸ್ರ ಶೇರುಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ್. ಇಂತಹ ಸೂರ್ಯನ ಒಂದು ಕಿರಣ ವಿಶೇಷವಾಗಿ ನಲವತ್ತು ಡಿಗ್ರಿ ಐವತ್ತು ಡಿಗ್ರಿ ನೋಡಬೇಕಾದ್ರೆ ಸುಸ್ತಾಗಿ ಬಿದ್ದೋಗ್ಬಿಡ್ತೀರಿ. ಅದೇ ರೀತಿಯಾಗಿ ಭಗವಂತ ಹೇಗಿರ್ತಾನಂದರೆ ಸಹಸ್ರ ಶೇರುಷ ಪುರುಷ, ಇಂಥವು ಹತ್ತು ಸಾವಿರದಷ್ಟು ಅಂತಹ ಕಿರಣ ಇರ್ತಕ್ಕಂಥ ಭಗವಂತ. ಆ ಭಗವಂತ ನೋಡಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಆ ರಾಯರನ್ನು ನೋಡಿದ್ರೆ ಸಾಕಂತ ನಮಗೆ ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಅನ್ಯತಾ ಭಾವಿಸಿದಿರ ಎಲ್ಲರೂ ಬಂದು ರಾಯರ ಸ್ಮರಣೆಯನ್ನು ಮಾಡಿದಾಗ ರಾಯರೇ ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅನ್ಯ ಧರ್ಮದವರು ಅಂತೇನಿಲ್ಲ, ಇಂತಹ ಧರ್ಮದವರು ಅಂಥ ಧರ್ಮದವರು ಇಲ್ಲ, ಪ್ರತಿಯೊಬ್ಬ ಧರ್ಮದವರು ರಾಯರ ಮನೆಯಲ್ಲಿ ಒಂದು ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ರಾಯರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ರಾಯರೇ ನಿಮ್ಮಲ್ಲಿ ಬಂದು ನಿಂತು ನೀವು ಅದಕ್ಕೆ ದಾಸರು ಹೇಳ್ತಾರೆ, ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಇಂಥ ವರಗಳನ್ನು ಕೊಡ್ತಕ್ಕಂಥವ್ರು, ಇಂಥ ಜ್ಞಾನ ಸಂಪತ್ತನ್ನು ಕೊಡ್ತಕ್ಕಂಥವ್ರು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸರಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಂಸರಾಮ ಪಕ್ಷಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣವನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।